ನಮಸ್ಕಾರ, ಆರೋಗ್ಯ ದರ್ಪಣಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಮನೆಗಳಲ್ಲಿ ಜಗಳಗಳಾಗ್ತಾ ಇರತ್ತೆ, ತುಂಬಾ ಕಿರಿಕಿರಿ ಆಗ್ತಾ ಇರತ್ತೆ, ಒಬ್ರಿಗೊಬ್ರು ಕಿತ್ತಾಡ್ಕೊಳ್ತಾ ಇರ್ತಾರೆ. ಇವುಗಳನ್ನ ನಿಲ್ಸೋದು ಹೇಗೆ? ಮಕ್ಕಳಿದ್ದಾರಂತೂ 5ರಿಂದ ಸುಮಾರು 15 ವರ್ಷದ ಮಕ್ಕಳು ಅವ್ರು ಒಂದಲ್ಲ ಒಂದು ವಿಷಯಕ್ಕೆ ಕಿತ್ತಾಡ್ಕೊಳ್ತಾ ಇರ್ತಾರೆ. ಸ್ವಲ್ಪ ಮೆಚುರಿಟಿಗೆ ಬಂದ ಮೇಲೆ ಅವ್ರವ್ರದ್ದೇ ದಾರಿ ಅವ್ರವ್ರ ಹೋಗಿರ್ತಾರೆ. ಆಗ ಸ್ವಲ್ಪ ಜಗಳಗಳು ಕಡಿಮೆ ಆಗ್ಬೋದು ಅನ್ಬೋದು. ಆದ್ರೂ ಕೂಡ ಮಕ್ಕಳು ಕಿತ್ತಾಡ್ತಾ ಇರ್ತಾರೆ, ಅವ್ರ ಜಗಳ ಮುಗಿಯೋದೇ ಇಲ್ಲ. ಹಾಗೆ ಗಂಡ ಹೆಂಡ್ರಲ್ಲಿ, ಗಂಡ ಹೆಂಡ್ರುಗಳಲ್ಲಿ ಕೂಡ ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಇಲ್ಲ ಅಂತಾದಾಗ ಅವರಲ್ಲಿ ಆಗಾಗ ಜಗಳಗಳಾಗ್ತಾ ಇರುತ್ತೆ, ಮನಸ್ತಾಪಗಳಾಗ್ತಾ ಇರುತ್ತೆ. ಅವರ ಮನಸ್ಸುಗಳು ಹೊಂದಾಣಿಕೆಯನ್ನೇ ಮಾಡ್ಕೊಂಡು ಹೋಗೋದಿಲ್ಲ. ಕೆಲವರು ಸೈಕ್ಯಾಟ್ರಿಸ್ಟ್ ಹತ್ರ ಹೋಗಿ ಏನೋ ಒಂದು ಪರಿಹಾರವನ್ನು ಕಂಡುಕೊಂಡು ಯಾವುದೋ ಒಂದು ರೀತಿಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಕೆಲವರು ಡೈವರ್ಸ್ ಮೊರೆ ಹೋಗ್ತಾರೆ. ಇನ್ನು ಅತ್ತೆ ಸೊಸೆಯರ ಜಗಳ, ಅತ್ತೆ ಸೊಸೆಯರಿಗೆ ಮಾತ್ರ ಆಗತ್ತೆ ಅಂದ್ಕೋಬಿಡಿ, ತಂದೆ ಮಕ್ಕಳಲ್ಲೂ ಕೂಡ ಆಗತ್ತೆ ಜಗಳಗಳು, ಮನಸ್ತಾಪಗಳು. ಹೇಗೆ ಎರಡು ಮನಸ್ಸು ಇದೆ ಅಂತಂದ್ರೆ, ಇಬ್ರು ವ್ಯಕ್ತಿಗಳಿದ್ದಾರೆ ಅಂದಾಗ ಅಲ್ಲಿ ಅಭಿಪ್ರಾಯ ಭೇದಗಳಿರುತ್ತೆ. ಆ ಅಭಿಪ್ರಾಯ ಭೇದಗಳನ್ನು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಸಂಸಾರದ ಗುಟ್ಟು. ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಸಲ ಆ ಅಭಿಪ್ರಾಯ ಭೇದಗಳು ಹೊಂದಾಣಿಕೆನೇ ಆಗೋದಿಲ್ಲ, ಜಗಳಗಳೇ ಆಗ್ತಾ ಇರುತ್ತೆ, ಜಗಳಗಳೇ ಆಗ್ತಾ ಇರುತ್ತೆ. ಯಾಕೆ ಹಾಗಾಗುತ್ತೆ ಅಂತಂದ್ರೆ, ಅವರ ಮನೆಯ ವಾತಾವರಣದಲ್ಲಿ ಅಥವಾ ಅವರ ಮನಸ್ಸುಗಳಲ್ಲಿ ಜಲತತ್ವದ ಕೊರತೆ ಇರುತ್ತೆ. ಹೇಗೆ ಅಂದರೆ, ನಾವು ಒಂದು ಹಿಟ್ಟನ್ನು ಕಲಸಿ ಚಪಾತಿ ಮಾಡಬೇಕು ಅಂತ ಇಟ್ಕೊಳ್ಳಿ. ಹಿಟ್ಟನ್ನು ಕಲಸುವಾಗ ಏನ್ ಮಾಡ್ತೀವಿ? ನೀರನ್ನ ಸೇರಿಸ್ತೀವಿ. ನೀರನ್ನ ಸೇರಿಸಿದಾಗ ಮಾತ್ರ ಅದನ್ನು ಚೆನ್ನಾಗಿ ಕಲಸಿ ಮುದ್ದೆ ಮಾಡಿ ಅದನ್ನು ಚಪಾತಿ ಮಾಡ್ಕೊಂಡು ತಿನ್ಬೋದು ನಾವು. ನೀರನ್ನೇ ಹಾಕದೇ ಇದ್ರೆ ಅಥವಾ ನೀರೇ ಇಲ್ಲದೆ ಹೋದ್ರೆ ಆ ಹಿಟ್ಟನ್ನೇ ಕಲಸಿ ನಾವು ಮಾಡ್ಲಿಕ್ಕಾಗಲ್ಲ. ಹಾಗೆ ಭೂಮಿಯಲ್ಲೂ ಕೂಡ ಅಷ್ಟೇ. ಭೂಮಿಯಲ್ಲಿ ನೀರ್ ಕಡಿಮೆ ಆದ್ರೆ ಏನಾಗುತ್ತೆ? ಗದ್ದೆಗಳೆಲ್ಲ ಬಿರುಕ್ ಬಿಟ್ಟಿರೋದು ನೀವು ನೋಡಿರ್ಬೋದು, ಬಿರುಕ್ ಬಿಡುತ್ತೆ. ಹಾಗೆ ಮನೆಯ ವಾತಾವರಣದಲ್ಲಾಗ್ಲಿ ಮನಸ್ಸುಗಳಲ್ಲಾಗ್ಲಿ ಜಲತತ್ವದ ಕೊರತೆ ಇದ್ದಾಗ ಅಲ್ಲಿ ಬಿರುಕುಗಳು ಬಿಡುತ್ತೆ.
ಜಲತತ್ವ ಚೆನ್ನಾಗಿ ಇರುವಾಗ ಹೊಂದಾಣಿಕೆ ಇರುತ್ತೆ. ಈ ಜಲತತ್ವವನ್ನು ಹೇಗೆ ವೃದ್ಧಿ ಮಾಡ್ಕೊಳ್ಳೋದು? ಅದಕ್ಕೆ ಅದ್ಭುತವಾದ ಕಲರ್ ಇದು ಗ್ರೀನ್ ಕಲರ್. ಗ್ರೀನ್ ಕಲರು ಜಲತತ್ವವನ್ನು ಪ್ರತಿನಿಧಿಸುತ್ತೆ. ನಾವು ಹೇಗೆ ಮಾಡೋದು ಇದನ್ನ ಅಂತಂದ್ರೆ, ಈ A4 ಶೀಟ್ಸಲ್ಲಿ ಹೀಗೆ ರೌಂಡಕ್ಕೆ ಗ್ರೀನ್ ಕಲರನ್ನು ಪೇಂಟ್ ಮಾಡ್ಕೊಳ್ಳಿ. ಗ್ರೀನ್ ಕಲರ್ ಪೇಂಟ್ ಮಾಡಿ ಗೋಡೆಗಳಿಗೆ ಅಂಟಿಸ್ಕೊಳ್ಳಿ. ನಿಮ್ಮ ಮನೆ ಹಾಲಲ್ಲಿ ಎಲ್ಲಾದರೂ ಅಂಟಿಸ್ಬೋದು, ಅಥವಾ ನಂಬರ್ 4 ಅಂತ ಬರೆದು ಕೂಡ ಅಂಟಿಸ್ಬೋದು. ನಂಬರ್ 4 ಅಂತ ಬರೆದು ಕೂಡ ಗೋಡೆ ಮೇಲೆ ಅಂಟಿಸಿದಾಗ ನಿಮ್ಮ ಮನೆಗಳಲ್ಲಿ ಒಂದು ಬದಲಾವಣೆಯನ್ನು ನೀವು ಕಾಣ್ತಾ ಹೋಗ್ತೀರ. ನೀವು ಒಂದು 4-5 ದಿನಗಳಲ್ಲೇ ನಿಮ್ಮಲ್ಲಿ ಒಂದು ಬದಲಾವಣೆ ಆಗೋದನ್ನು ಕಾಣ್ತೀರ. ಇದನ್ನೊಂದು 15 ದಿನ ಹಚ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಒಂದು ಶಾಂತಿಯ ವಾತಾವರಣ ನಿರ್ಮಾಣವಾಗಿದೆ ಅಂತ ಅನಿಸಿದಾಗ ಇದನ್ನು ತೆಗೆದುಬಿಡಿ. ಇನ್ನು ಯಾವಾಗಲೂ 6 ತಿಂಗಳು ವರ್ಷಕ್ಕೂ ಒಂದ್ಸಲ ಮತ್ತೆ ಏನೋ ಕಿರಿಕಿರಿ ಆಗ್ತಾ ಇದೆ ಮನಸ್ಸಿಗೆ, ಏನೋ ಜಗಳಗಳಾಗ್ತಾ ಇದೆ, ಮನಸ್ತಾಪಗಳಾಗ್ತಾ ಇದೆ ಅಂತ ನಿಮ್ಮ ಭಾವನೆ ಬಂದ್ರೆ ಆಗ ಮತ್ತೆ ಹಚ್ಕೊಳ್ಳಿ. ಇದು ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇಬ್ಬರು ವ್ಯಕ್ತಿಗಳ ಮಧ್ಯೆ ಜಗಳ ಆಗತ್ತೆ. ಈಗ ಅತ್ತೆ ಸೊಸೆ ಮಧ್ಯೆ ಆಗ್ಲಿ, ಅಥವಾ ಗಂಡ ಹೆಂಡತಿ ಮಕ್ಕಳ ಮಧ್ಯೆ ಆಗ್ಲಿ, ಅಥವಾ 2 ಜನ ಮಕ್ಕಳ ಮಧ್ಯೆ ಆಗ್ಲಿ ಜಗಳ ಆಗ್ತಾ ಇರುತ್ತೆ. ಅಂದ್ರೆ ಅವ್ರು ಯಾರು ಕೆಟ್ಟವರಲ್ಲ, ಜಗಳ ಮಾಡ್ತಾರೆ. ನಾವು ಹೊರಗಡೆಯಿಂದ ನೋಡ್ರಿ ಏನ್ ಅವಳು ಕೆಟ್ಟವಳ, ಸೊಸೆ ಕೆಟ್ಟವಳ, ಅಥವಾ ಅತ್ತೆ ಕೆಟ್ಟವಳ ಹೇಳಲಿಕ್ಕೆ ಬರೋದಿಲ್ಲ, ಅಥವಾ ಗಂಡ ಕೆಟ್ಟವನ, ಹೆಂಡತಿ ದುಷ್ಟಳ, ಈಗ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇಬ್ಬರು ಒಳ್ಳೆಯವರಾಗಿರ್ತಾರೆ. ಅವರವರ ಬದಿಯಿಂದ ನಿಂತು ನಾವು ಆಲೋಚನೆ ಮಾಡಿದಾಗ, ನೋಡಿದಾಗ, ವಿಮರ್ಶೆ ಮಾಡಿದಾಗ ಅವ್ರು ಹೇಳಿದ್ ಸರಿ ಅಂತ ಅನಿಸುತ್ತೆ, ಇವ್ರು ಹೇಳಿದ್ದು ಸರಿ ಅಂತ ಅನ್ಸುತ್ತೆ. ಇಬ್ರದ್ದು ಸರಿ ಇರುತ್ತೆ, ಆದ್ರೆ ಇಬ್ಬರಲ್ಲಿ ಹೊಂದಾಣಿಕೆ ಇರೋದಿಲ್ಲ ಅಷ್ಟೇ. ಎಲ್ಲರೂ ಒಳ್ಳೆಯವರಾಗಿರ್ತಾರೆ, ಅತ್ತೆನೂ ಒಳ್ಳೆಯವಳಾಗಿರ್ತಾಳೆ, ಸೊಸೆಯೂ ಒಳ್ಳೆಯವಳಾಗಿರ್ತಾಳೆ, ಆದ್ರೂ ಇಬ್ಬರಲ್ಲಿ ಮನಸ್ತಾಪಗಳಾಗ್ತಾ ಇರುತ್ತೆ. ಗಂಡನೂ ಒಳ್ಳೆಯವನಾಗಿರ್ತಾನೆ, ಗಂಡನೂ ಏನ್ ದುಷ್ಟ ಅಲ್ಲ, ಹೆಂಡತಿಯೂ ಒಳ್ಳೆಯವಳಾಗಿರ್ತಾಳೆ, ಆದ್ರೆ ಇಬ್ಬರ ಮಧ್ಯೆ ಹೊಂದಾಣಿಕೆ ಇರೋದಿಲ್ಲ, ಎರಡು ವ್ಯಕ್ತಿಗಳ ಮಧ್ಯೆ ಹೊಂದಾಣಿಕೆ ಇರೋದಿಲ್ಲ. ಇದನ್ನ ನಿವಾರಣೆ ಮಾಡಲಿಕ್ಕೆ ಈ ಹಸಿರು ಬಣ್ಣವನ್ನು ಉಪಯೋಗಿಸಿ. ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನ ಉಪಯೋಗಿಸಿ ನೀವು ಪ್ರಯೋಜನವನ್ನು ಪಡ್ಕೊಳ್ಳಿ. ನಿಮ್ಮ ಅನುಭವವನ್ನ ಕಾಮೆಂಟ್ಸ್ ಮೂಲಕ ಹಂಚಿಕೊಳ್ಳಿ. ನೂರಾರು ಜನಕ್ಕೆ ಉಪಯೋಗವಾಗಲಿ. ನಮಸ್ಕಾರ.